ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಸೊ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಇದು ಎಲೆಕ್ಷನ್ ಸೀಸನ್. ರಾಜಕಾರಣಿಗಳು ತಮ್ಮ ನಾಮಿನೇಷನ್ ಫೈಲ್ ಮಾಡುವಾಗ ಅವರ ಆಸ್ತಿ ಘೋಷಣೆಯನ್ನು ಮಾಡ್ಕೊಳ್ತಾರೆ. ಜೊತೆಗೆ ಇನ್ ಕೇಸ್ ಅವರು ಎಲ್ಲಾದ್ರೂ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ರು ಅದನ್ನು ಕೂಡ ಅಫಿಡವಿಟ್ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಸೊ ಹೀಗೆ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಈಗ ಬೆಳಕಿಗೆ ಬಂದಿದೆ. ಅದ್ರ ಬಗ್ಗೆ ನಾವು ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ನಾನು ಅವಾಗಲೇ ಹೇಳ್ದಾಗೆ ಎಲೆಕ್ಷನ್ ಕಾರಣಕ್ಕೆ ವೇರಿಯಸ್ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ನಮಗೆ ನೋಡಲಿಕ್ಕೆ ಸಿಗುತ್ತೆ. ಈಗ ಎಂಥ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದ್ರೆ, ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರ ಇನ್ವೆಸ್ಟ್ಮೆಂಟ್. 3 ದಿನಕ್ಕೆ ಮುಂಚೆ ವಯನಾಡಲ್ಲಿ ಇವರು ನಾಮಿನೇಷನ್ ಫೈಲಿಂಗ್ ಅನ್ನು ಮಾಡಿದ್ದಾರೆ. ಆಗ ಅಫಿಡವಿಟ್ ಅಲ್ಲಿ ತಮ್ಮ ಇನ್ವೆಸ್ಟ್ಮೆಂಟ್ ಬಗ್ಗೆ ಕೂಡ ಮೆನ್ಷನ್ ಮಾಡಿದ್ದಾರೆ. ಸುಮಾರು 25 ಬೇರೆ ಬೇರೆ ಷೇರುಗಳಲ್ಲಿ ಇವರು ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ದಾರೆ. ಆ ಷೇರುಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಅಂದ್ರೆ ರಾಹುಲ್ ಗಾಂಧಿ ಅವರು ಯಾವೆಲ್ಲ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ. ಹಾಗೆ ನಾನು ಹಿಂದೆ ಸಾಕಷ್ಟು ಸಲ ಮೆನ್ಷನ್ ಮಾಡಿದ್ದೀನಿ, ಬೇರೆಯವರು ಮಾಡಿರುವಂತ ಇನ್ವೆಸ್ಟ್ಮೆಂಟ್ ಅನ್ನು ನೋಡಿ ಅಥವಾ ಸ್ಟಾಕ್ ಅನ್ನು ನೋಡಿ ನಾವು ಅಂತ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಬಾರ್ದು. ನಾವು ಕಂಪನಿಗಳನ್ನ ಸ್ಟಡಿ ಮಾಡಬೇಕು. ನಂತರ ಕಂಪನಿಗಳು ಫಂಡಮೆಂಟಲಿ ಸ್ಟ್ರಾಂಗ್ ಇದೆ ಅಂತ ನಮಗೆ ಫೀಲಿಂಗ್ ಇದ್ರೆ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಮಾಡೋದು ರೈಟ್ ಮೆಥಡ್ ಆಗುತ್ತೆ ಅಂತ. ಇಲ್ಲೂ ಕೂಡ ಅದೇ ಪಾಯಿಂಟ್ಸ್ ಅನ್ನು ರಿಪೀಟ್ ಮಾಡ್ತೀನಿ. ರಾಹುಲ್ ಗಾಂಧಿ ಅವರು ಇನ್ವೆಸ್ಟ್ ಮಾಡಿದ್ದಾರೆ ಅಂತ ನಾವು ಕಣ್ಮುಚ್ಕೊಂಡು ಖಂಡಿತ ಇನ್ವೆಸ್ಟ್ ಮಾಡೋದಿಲ್ಲ. ನಾವು ಆ ಕಂಪನಿಗಳನ್ನ ಸ್ಟಡಿ ಮಾಡ್ತೀವಿ, ನಂತರ ಇನ್ವೆಸ್ಟ್ ಮಾಡಬೇಕಾ ಬೇಡವಾ ಅಂತ ಡಿಸೈಡ್ ಮಾಡ್ತೀವಿ. ಜೊತೆಗೆ ಈ ಲಿಸ್ಟ್ ಅಲ್ಲಿ ನಾವು ಇಲ್ಲಿವರೆಗೂ ಇನ್ವೆಸ್ಟ್ ಮಾಡಿರುವಂತ ಯಾವ್ದಾದ್ರು ಕಂಪನಿಗಳಿದ್ದಾವ ಅಥವಾ ನೀವು ಯಾವ್ದಾದ್ರು ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಆ ಕಂಪನಿ ಇದೆಯಾ, ಅದನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಸ್ವಂತ ನಾವು ಇನ್ವೆಸ್ಟ್ ಮಾಡಿದ ಕಂಪನಿಯಲ್ಲಿ ಇವರು ಇನ್ವೆಸ್ಟ್ ಮಾಡಿದ್ದಾರೆ ಅಂತಂದ್ರೆ ನಮ್ಮ ಸ್ಟಡೀಸ್ ಕರೆಕ್ಟ್ ಆಗಿದೆ ಅಂತಾನೆ ಅಂದ್ಕೊಳ್ಬೋದು. ಯಾಕಂದ್ರೆ ಇವರೇನು ಕಣ್ಮುಚ್ಕೊಂಡು ಇನ್ವೆಸ್ಟ್ ಮಾಡಿರೋದಿಲ್ಲ, ಅವ್ರಿಗೆ ವೇರಿಯಸ್ ಇನ್ವೆಸ್ಟ್ಮೆಂಟ್ ಅಡ್ವೈಸರ್ಸ್ ಕೂಡ ಇರ್ತಾರೆ. ಸೊ ಅವರ ಅಡ್ವೈಸ್ ತಗೊಂಡೇ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿರ್ತಾರೆ. ಹಾಗಾಗಿ ನಮ್ಮ ರಡಾರ್ ಇರುವಂತ ನಾವೀಗಾಗಲೇ ಸಾಕಷ್ಟು ಸಲ ಸ್ಟಡಿ ಮಾಡಿರುವಂತ ಯಾವ್ದಾದ್ರು ಸ್ಟಾಕ್ ಇದೆಯಾ ಅವೆಲ್ಲನೂ ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ನಾವು ಈ ವಿಡಿಯೋದಲ್ಲಿ. ನೋಡ್ಬೋದು, Rahul Gandhi's ₹8.91 crore investment portfolio, 25 stocks. ಅದರಲ್ಲಿ ಕೆಲವು ಇಂಪಾರ್ಟೆಂಟ್ ಕಂಪನೀಸ್ ಮೇಲೆ ಇದಾವೆ ನೋಡ್ಬೋದು. ITC, ICICI Bank, Titan, Pidilite and more. So ಈ ಶೇರುಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ದಾರೆ. ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ ಯಾವ ಶೇರಲ್ಲಿ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅನ್ನೋದನ್ನ ನಾವು ಗೆಳೆಯರು ನೋಡ್ಬೋದು. ಇಲ್ಲಿ Rahul Gandhi stock portfolio, Rahul Gandhi invest in these stock full list. ಇಲ್ಲಿ ಶೇರ್ಸ್ ಇದೆ, ಕ್ವಾಂಟಿಟಿ ಇದೆ, ಮಾರ್ಕೆಟ್ ವ್ಯಾಲ್ಯೂ ಇದೆ. ಅಂದ್ರೆ ಇದು ಗುರುವಾರದ ಕ್ಲೋಸಿಂಗ್ ಲೆಕ್ಕ ಹಾಕಿರುವಂತ ಮಾರ್ಕೆಟ್ ವ್ಯಾಲ್ಯೂ, ನಿನ್ನೆ ಕ್ಲೋಸಿಂಗ್ ಅಲ್ಲ. ನೋಡ್ಬೋದು, ಆಲ್ಕೈಲ್ ಅಮೈನ್ಸ್ ಅಲ್ಲಿ 373 ಕ್ವಾಂಟಿಟಿಯನ್ನ ಇವರು ಬೈ ಮಾಡಿದ್ದಾರೆ. ಇವರ ಪೋರ್ಟ್ಫೋಲಿಯೋದಲ್ಲಿ 323, ಸಾರಿ, 373 ಕ್ವಾಂಟಿಟಿ ಆಲ್ಕೈಲ್ ಅಮೈನ್ ಶೇರುಗಳಿದೆ. ನೆಕ್ಸ್ಟ್ ಏಷ್ಯನ್ ಪೇಂಟ್ಸ್ 1231 ಶೇರ್ಗಳಿದ್ದಾವೆ. ಅದರ ವ್ಯಾಲ್ಯೂ ಕೂಡ ಬೇಕಿದ್ರೆ ನೋಡ್ಕೊಳ್ಬೋದು. ಇಲ್ಲಿ 35 ಲಕ್ಷ ಪ್ಲಸ್ ಇನ್ವೆಸ್ಟ್ಮೆಂಟ್ ಇದೆ ಏಷ್ಯನ್ ಪೇಂಟ್ಸ್ ಅಲ್ಲಿ. ಹಾಗೆ ಬಜಾಜ್ ಫೈನಾನ್ಸ್ 551 ಶೇರ್ಗಳಿದೆ. ಇಲ್ಲೂ ಕೂಡ 35,89,407 ರೂಪಾಯಿ ಇನ್ವೆಸ್ಟ್ಮೆಂಟ್ ಇದೆ. ಅಂದ್ರೆ ಇವರು ಇನ್ವೆಸ್ಟ್ ಮಾಡಿರುವಂತ ಅಮೌಂಟ್ ಅಲ್ಲ, ಇದು ಈಗಿನ ಮಾರ್ಕೆಟ್ ವ್ಯಾಲ್ಯೂ. ಅವರು ತುಂಬಾ ಲೋಯರ್ ಲೆವೆಲ್ ಅಲ್ಲಿ ಏನಾದರೂ ಬೈ ಮಾಡಿದ್ರೆ ಲಾಭನು ಸೇರಿರುತ್ತೆ. ಇಲ್ಲಿ ಕರೆಂಟ್ ಮಾರ್ಕೆಟ್ ವ್ಯಾಲ್ಯೂ ಕೊಟ್ಟಿದ್ದಾರೆ. ಅಂದ್ರೆ ಆಲ್ಕೈಲ್ ಅಮೈನ್ಸ್ ಬಗ್ಗೆ ನಾವು ಸಾಕಷ್ಟು ಸಲ ವಿಡಿಯೋ ಕವರ್ ಮಾಡಿದ್ವಿ. ಏಷ್ಯನ್ ಪೇಂಟ್ಸ್ ಬಗ್ಗೆ ಅಂತೂ ತುಂಬಾನೇ ಸಲ, ಇವನ್ ಬಜಾಜ್ ಫೈನಾನ್ಸ್ ಕೂಡ ಅಷ್ಟೇ. ಹಾಗೆ ಏಷ್ಯನ್ ಪೇಂಟ್ಸ್ ಅಲ್ಲೂ ನಮ್ಮ ಇನ್ವೆಸ್ಟ್ಮೆಂಟ್ ಇದೆ, ಬಜಾಜ್ ಫೈನಾನ್ಸ್ ಅಲ್ಲೂ ಕೂಡ ಇದೆ. ಇದು ಖಂಡಿತ ನಮ್ಮ ಬೆನ್ನನ್ನು ನಾವೇ ತಟ್ಕೊಳ್ಳುವಂತ ವಿಚಾರ ಅಂದ್ಕೊಳ್ಬೋದು ಬೇಕಿದ್ರೆ. ಯಾಕಂದ್ರೆ ನಾವು ಇನ್ವೆಸ್ಟ್ ಮಾಡಿರುವಂತ ಕಂಪನಿಯಲ್ಲಿ ಇವರು ಕೂಡ ಇನ್ವೆಸ್ಟ್ ಮಾಡಿದ್ದಾರೆ ಅಂತ. ನೆಕ್ಸ್ಟ್ ಬಂದ್ರೆ ದೀಪಕ್ ನೈಟ್ರೇಟ್. ಇದ್ರ ಬಗ್ಗೆ ಅಂತೂ ಸಾಕಷ್ಟು ಸಲ ನಾನು ವಿಡಿಯೋ ಕವರೇಜ್ ಮಾಡಿದ್ದೀನಿ. 568 ಕ್ವಾಂಟಿಟಿ ಬೈ ಮಾಡಿದ್ದಾರೆ. 11,92,000 ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂ ಇದೆ ಈಗಿನ ವ್ಯಾಲ್ಯೂನಲ್ಲಿ. ನೆಕ್ಸ್ಟ್ ಡಿವಿಸ್ ಲ್ಯಾಬೊರೇಟರೀಸ್, ಇದ್ರ ಬಗ್ಗೆ ಕೂಡ ನಾವು ಸಾಕಷ್ಟು ಸಲ ಕವರ್ ಮಾಡಿದ್ದೀವಿ. 567 ಕ್ವಾಂಟಿಟಿ ಇದೆ. ಇಲ್ಲೂ ಕೂಡ 19,76,000 ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಸೊ ಅಗೇನ್ ರಿಪೀಟ್ ಮಾಡ್ತೀನಿ, ಇದು ಕರೆಂಟ್ ಮಾರ್ಕೆಟ್ ವ್ಯಾಲ್ಯೂ. ನಾನು ಇನ್ವೆಸ್ಟ್ ಮಾಡಿದ್ದಾರೆ, ಇನ್ವೆಸ್ಟ್ ಮಾಡಿದ್ದಾರೆ ಅಂತ ರಿಪೀಟ್ ಮಾಡ್ತಿರ್ತೀನಿ. ಸೊ ಅವ್ರು ಯಾವಾಗ ಇನ್ವೆಸ್ಟ್ ಮಾಡಿದಾರೋ ಗೊತ್ತಿಲ್ಲ, ಎಷ್ಟು ಪ್ರೈಸ್ ಇದ್ದಾಗ ತಗೊಂಡಿದ್ದಾರೋ ಗೊತ್ತಿಲ್ಲ, ಬಟ್ ಕರೆಂಟ್ ವ್ಯಾಲ್ಯೂ ಇಷ್ಟಿದೆ. ಸೊ ಡಿವಿಸ್ ಲ್ಯಾಬೊರೇಟರೀಸ್ ಕೂಡ ಒಂದು ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿ, ನಿಫ್ಟಿ 50 ಇರುವಂತಹ ಕಂಪನಿ. ನೆಕ್ಸ್ಟ್ ಆಗಿ ಬರೋದಾದ್ರೆ ಡಾಕ್ಟರ್ ಲಾಲ್ ಪಾತ್ ಲ್ಯಾಬ್ಸ್. ಸೊ ಇದು ಕೂಡ ಒಳ್ಳೆ ಕಂಪನಿನೇ. ಇದ್ರ ಬಗ್ಗೆ ಕೂಡ ನಾನು ಹಲವಾರು ಸಲ ಕವರ್ ಮಾಡಿದ್ದೀನಿ. 516 ಕ್ವಾಂಟಿಟಿ ಇದೆ doctor Lal path lab. Next fine organics industries. So ಇದ್ರ ಬಗ್ಗೆ ಕೂಡ ನಾವು ವಿಡಿಯೋ ಕವರ್ ಮಾಡಿದ್ವಿ. 211 ಶೇರ್ಸ್ ಇದೆ. ಗರ್ವಾರೆ ಟೆಕ್ನಿಕಲ್ ಫೈಬರ್ಸ್ 508. ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ನಾನು ಕವರ್ ಮಾಡಿಲ್ಲ, ಬಟ್ ಸುಮಾರು ಸಲ ಕವರ್ ಮಾಡಿದ್ದೀನಿ ಇದನ್ನು ಕೂಡ ಆಸ್ ಎ ನ್ಯೂಸ್. 508 ಕ್ವಾಂಟಿಟಿ ಇದೆ. ನೆಕ್ಸ್ಟ್ GMMP ಫಾಡ್ಲರ್, ಇದ್ರ ಬಗ್ಗೆ ಕೂಡ ಡೀಟೇಲ್ ವಿಡಿಯೋಗಳು ಬಂದಿದೆ. 1121 ಕ್ವಾಂಟಿಟಿ GMMP ಫಾಡ್ಲರ್ ಇದೆ, 14 ಲಕ್ಷ ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂ. ನೆಕ್ಸ್ಟ್ ಹಿಂದೂಸ್ತಾನ್ ಯೂನಿಲಿವರ್, ಇಲ್ಲೂ ಕೂಡ ನೋಡಬಹುದು, 1161 ಶೇರ್ಸ್ ಇದೆ. FMCG ನಲ್ಲಿ ನಂಬರ್ 1 ಸ್ಟಾಕ್, ಸಾಕಷ್ಟು ಸಲ ಕವರ್ ಮಾಡಿದೀನಿ. ಅಂದ್ರೆ ಲಾಸ್ಟ್ 3-4 ಇಯರ್ಸ್ ಇಂದ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿಲ್ಲ. ಸ್ಟಿಲ್ ಫಂಡಮೆಂಟಲಿ ಒಳ್ಳೆ ಕಂಪನಿ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಇಲ್ಲೂ ಕೂಡ ಅವರು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ನೆಕ್ಸ್ಟ್ ICICI bank ಅಲ್ಲಿ ನೋಡಬಹುದು, 2299 ಕ್ವಾಂಟಿಟಿ ICICI bank ಶೇರ್ಗಳಿದೆ. 24,83,000 ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂ ಇದೆ. ನೆಕ್ಸ್ಟ್ ಇನ್ಫೋ ಎಡ್ಜ್ ಅಥವಾ ನೌಕರಿ ಅಂತ ನಾವೇನ್ ಕರಿತೀವಿ, ಇಲ್ಲಿ 85 ಶೇರುಗಳನ್ನ ತಗೊಂಡಿದ್ದಾರೆ. ಇಲ್ಲೂ ಕೂಡ 4,55,000 ಇನ್ವೆಸ್ಟ್ಮೆಂಟ್ ಇದೆ. ನೆಕ್ಸ್ಟ್ ಇನ್ಫೋಸಿಸ್ ಅಲ್ಲಿ ನೋಡಬಹುದು, 870 ಶೇರುಗಳನ್ನ ಬೈ ಮಾಡಿದ್ದಾರೆ. ಇಲ್ಲೂ ಕೂಡ 14 ಲಕ್ಷ ಇದೆ ಇನ್ವೆಸ್ಟ್ಮೆಂಟ್. ನೆಕ್ಸ್ಟ್ ITC ನಲ್ಲಿ 3093 ಶೇರುಗಳಿದೆ, 12,96,000 ಇನ್ವೆಸ್ಟ್ಮೆಂಟ್. ನೆಕ್ಸ್ಟ್ LTI Mindtree 407 ಶೇರುಗಳಿದೆ, 21 ಲಕ್ಷ ಇನ್ವೆಸ್ಟ್ಮೆಂಟ್ ಇದೆ. ಹಾಗೆ ಮೋಲ್ಟೆಕ್ ಪ್ಯಾಕೇಜಿಂಗ್, ಇದ್ರ ಬಗ್ಗೆ ಕೂಡ ನಾನು ಈ ಹಿಂದೆ ವಿಡಿಯೋ ಕವರ್ ಮಾಡಿದ್ದೀನಿ. Packaging company, small cap company, risky stock ಅಂತಾನು ಕೂಡ ಮೆನ್ಷನ್ ಮಾಡಿದ್ದೀನಿ. 1953 ಶೇರುಗಳನ್ನ ಇಲ್ಲಿ ಬೈ ಮಾಡಿದರೆ 14,95,000 ಇನ್ವೆಸ್ಟ್ಮೆಂಟ್ ಇದೆ. ಮೋಲ್ಟೆಕ್ ಪ್ಯಾಕೇಜಿಂಗ್ ಬೇಕಾದ್ರೆ ಸ್ಟಡಿ ಮಾಡಬಹುದು ನೀವು. Interesting company, but small cap company. Next Nestle India, ನೀವು ಇಲ್ಲಿ ನೋಡಬಹುದು, 1370 ಶೇರುಗಳನ್ನ ಇದರಲ್ಲಿ ಬೈ ಮಾಡಿದರೆ 35,67,000 ಇನ್ವೆಸ್ಟ್ಮೆಂಟ್ ಇದೆ. ನೆಕ್ಸ್ಟ್ ಪಿಡಿಲೈಟ್ ಇಂಡಸ್ಟ್ರೀಸ್ 1474 ಶೇರುಗಳನ್ನ ಇಲ್ಲಿ ಬೈ ಮಾಡಿದ್ದಾರೆ.
42,27,000 ಇನ್ವೆಸ್ಟ್ಮೆಂಟ್ ಇದೆ. ಹಾಗೆ ಸುಪ್ರಜಿತ್ ಇಂಜಿನಿಯರಿಂಗ್ 4068 ಶೇರುಗಳಿದೆ ಇಲ್ಲಿ, 16,65,000 ಇನ್ವೆಸ್ಟ್ಮೆಂಟ್ ಇದೆ. ಹಾಗೆ TCS 234 ಶೇರುಗಳಿದೆ, 98,000, ಸಾರಿ, 9,87,305 ರೂಪಾಯಿ ಇನ್ವೆಸ್ಟ್ಮೆಂಟ್ ಇದೆ. ನೆಕ್ಸ್ಟ್ ಟೈಟನ್ ಅಲ್ಲಿ ಕೂಡ ಇವರು ಹೋಲ್ಡಿಂಗ್ ಇಟ್ಟಿದ್ದಾರೆ. 897 ಶೇರುಗಳಿದೆ ಟೈಟನ್ ಅಲ್ಲಿ, 32,58,000 ಇನ್ವೆಸ್ಟ್ಮೆಂಟ್ ಇದೆ. ಟ್ಯೂಬ್ ಇನ್ವೆಸ್ಟ್ಮೆಂಟ್ಸ್ 340 ಶೇರುಗಳಿದೆ, 1 ಲಕ್ಷದ, ಸಾರಿ, 12,10,621. ವರ್ಟೋಸ್ ಅಡ್ವರ್ಟೈಸಿಂಗ್ 260 ಶೇರುಗಳಿದೆ, 1,89,000 ಇನ್ವೆಸ್ಟ್ಮೆಂಟ್ ಇದೆ. ನೆಕ್ಸ್ಟ್ ವಿನೈಲ್ ಕೆಮಿಕಲ್ಸ್ ಅಲ್ಲಿ 960 ಶೇರುಗಳನ್ನ ತಗೊಂಡಿದ್ದಾರೆ, 3,24,000 ಇನ್ವೆಸ್ಟ್ಮೆಂಟ್ ಇದೆ. ಬ್ರಿಟಾನಿಯಾ ಇಂಡಸ್ಟ್ರೀಸ್ ಅಲ್ಲಿ NCDs ಇದೆ, ಅಂದ್ರೆ ನಾನ್ ಕನ್ವರ್ಟಿಬಲ್ ಡಿಬೆಂಚರ್ಸ್, 52 ಡಿಬೆಂಚರ್ಸ್ ಇದೆ, 1558 ರೂಪಾಯಿ ವ್ಯಾಲ್ಯೂ ಇದೆ. ಇದಿಷ್ಟು ರಾಹುಲ್ ಗಾಂಧಿ ಅವರ ಪೋರ್ಟ್ಫೋಲಿಯೋ. ಇಲ್ಲಿ ಒಂದು ವಿಚಾರವನ್ನ ಗಮನಿಸಬಹುದು, almost 90% of the stocks ನಾವೀಗಾಗಲೇ ಸಾಕಷ್ಟು ಸಲ ಕವರ್ ಮಾಡಿರುವಂತಹ ಸ್ಟಾಕ್ಗಳೇ ಇದಾವೆ. ಹಾಗೆ ನೀವೆಲ್ಲ ಸುಮಾರು ಜನ ಇದರಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದಿರಿ. ನಾನು ಕೆಲವು ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ. ನನ್ನ ಪೋರ್ಟ್ಫೋಲಿಯೋದಲ್ಲಿ ಇರೋ ಸ್ಟಾಕ್ಗಳಿಗೆ ಬಂದ್ರೆ ಪಿಡಿಲೈಟ್ ಇದೆ, ICICI bank ಇದೆ, ITC ಇದೆ, ಬಜಾಜ್ ಫೈನಾನ್ಸ್ ಇದೆ, ಏಷ್ಯನ್ ಪೇಂಟ್ಸ್ ಇದೆ. ಸುಮಾರು 5ರಿಂದ 6 ಶೇರುಗಳು ನನ್ನ ಪೋರ್ಟ್ಫೋಲಿಯೋದಲ್ಲೂ ಕೂಡ ಇದೆ. ಹಾಗೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲೂ ಸುಮಾರು ಸ್ಟಾಕ್ಗಳಿದ್ದಾವೆ. ನಾನು ಕಮೆಂಟ್ ಸೆಕ್ಷನ್ ಅಲ್ಲಿ ನೋಡಿದ್ದೀನಿ. ನೆಸ್ಲೆ ಇಂಡಿಯಾ ಶೇರುಗಳು ಸುಮಾರು ಜನರ ಪೋರ್ಟ್ಫೋಲಿಯೋದಲ್ಲಿದೆ, TCS ಇದಾವೆ, ಟೈಟನ್ ಅಂತೂ ತುಂಬಾ ಜನರ ಪೋರ್ಟ್ಫೋಲಿಯೋದಲ್ಲಿ ಇರುತ್ತೆ. ಟ್ಯೂಬ್ ಇನ್ವೆಸ್ಟ್ಮೆಂಟ್ಸ್ ಕೂಡ ನಾವು ಸಾಕಷ್ಟು ಸಲ ಕವರ್ ಮಾಡಿದೀವಿ, ಮುರುಗಪ್ಪ ಗ್ರೂಪ್ನ ಕಂಪನಿ. ಸೊ ಇಲ್ಲದೆ ಇರುವಂತ ಸ್ಟಾಕ್ ಅಂತಂದ್ರೆ ಅಥವಾ ನಾವು ಕವರ್ ಮಾಡಿಲ್ದೇ ಇರುವಂತ ಸ್ಟಾಕ್ ಅಂತಂದ್ರೆ ವಿನೈಲ್ ಕೆಮಿಕಲ್ಸ್ ಅನ್ನ ನಾವು ತುಂಬಾ ಸಲ ಏನು ಕವರ್ ಮಾಡಿಲ್ಲ, ಆಲ್ಮೋಸ್ಟ್ ಕವರ್ ಮಾಡೇ ಇಲ್ಲ ಅಂತ ಹೇಳ್ಬೋದು. ಹಾಗೆ ವರ್ಟೋಸ್ ಅಡ್ವರ್ಟೈಸಿಂಗ್ ಕೂಡ ನಾನು ಕವರ್ ಮಾಡಿಲ್ಲ. ಈ ಎರಡು ಶೇರುಗಳನ್ನ ಮಾತ್ರ ನಾನು ಯಾವತ್ತೂ ಕವರ್ ಮಾಡಿಲ್ಲ, ಇವನ್ ನ್ಯೂಸ್ ಅಲ್ಲೂ ಕೂಡ ನಾನು ಕವರ್ ಮಾಡಿಲ್ಲ. ಬಟ್ ಸುಪ್ರಜಿತ್ ಇಂಜಿನಿಯರಿಂಗ್ ಅನ್ನ ಕೆಲವು ಸಲ ನ್ಯೂಸ್ ಅಲ್ಲಿ ಕವರ್ ಮಾಡಿದ್ದೀನಿ, ಬಟ್ ಡೀಟೇಲ್ಡ್ ವಿಡಿಯೋ ಮಾಡಿಲ್ಲ ಇದ್ರ ಬಗ್ಗೆ ಕೂಡ. ಬ್ರಿಟಾನಿಯಾ ಇಂಡಸ್ಟ್ರೀಸ್ ಅನ್ನು ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ, ಮೋಲ್ಟೆಕ್ ಪ್ಯಾಕೇಜ್ ಅನ್ನು ಕೂಡ ಕವರ್ ಮಾಡಿದ್ದೀನಿ. ಇನ್ನು ಗರ್ವಾರೆ ಟೆಕ್ನಿಕಲ್ ಫೈಬರ್ಸ್ ಅನ್ನ ನ್ಯೂಸ್ ಅಲ್ಲಿ ಕವರ್ ಮಾಡಿದ್ದೀನಿ, ಡೀಟೇಲ್ಡ್ ವಿಡಿಯೋ ಮಾಡಿಲ್ಲ. ಅಂದ್ರೆ ಆಲ್ಮೋಸ್ಟ್ 5 ಶೇರ್ಗಳಿದೆ ಅನ್ಸುತ್ತೆ ಹಾಗೆ ನಾವು ಡೀಟೇಲ್ಡ್ ವಿಡಿಯೋ ಮಾಡಿಲ್ದಿರೋದು. ಔಟ್ ಆಫ್ 25 ಶೇರ್ಸ್ 5 ಶೇರ್ಗಳ ಬಗ್ಗೆ ನಾವು ಜಾಸ್ತಿ ಸಲ ಕವರ್ ಮಾಡಿಲ್ಲ. ಇನ್ನು 20 ಶೇರ್ಗಳ ಬಗ್ಗೆ ಸಾಕಷ್ಟು ಸಲ ಕವರ್ ಮಾಡಿರುವಂತಹ ಸ್ಟಾಕ್ಗಳು, ಹಾಗೆ ಮುನ್ನೆಲೆಯಲ್ಲಿರುವಂತಹ ಕಂಪನಿಗಳು ಎಲ್ಲಾನು ಕೂಡ ಜೊತೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಡ್ತಿದ್ದಾವೆ. ಕೆಲವು ಲಾಸ್ಟ್ 1 and 2 years ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿರ್ಬೋದು ಅಥವಾ ಕನ್ಸಾಲಿಡೇಟ್ ಆಗಿರ್ಬೋದು, ಆದರೆ ಲಾಂಗ್ ರನ್ ಅಲ್ಲಿ ಖಂಡಿತ ಒಳ್ಳೆ ಕಂಪನಿಗಳು. ಇವನ್ ನೀವು ಒಂದೊಂದಾಗಿ ನೋಡ್ತಾ ಬಂದ್ರೆ ಆಲ್ಕೈನ್ ಅಮೈನ್ಸ್ ಆಗ್ಬೋದು, ತುಂಬಾ ಒಳ್ಳೆ ಸ್ಟಾಕ್, ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತದ್ದು. Asian Paints market leader paint sector ಅಲ್ಲಿ, ಬಜಾಜ್ ಫೈನಾನ್ಸ್ NBFC sector ಅಲ್ಲಿ ನಂಬರ್ 1 ಸ್ಟಾಕ್, ದೀಪಕ್ ನೈಟ್ರೇಟ್ ಮತ್ತೊಂದು ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ, ಡಿವಿಸ್ ಲ್ಯಾಬೊರೇಟರೀಸ್ ಫಾರ್ಮಾದಲ್ಲಿ ಕೆಲಸ ಮಾಡುವಂತ ಕಂಪನಿ, ಡಾಕ್ಟರ್ ಲಾಲ್ ಪಾತ್ ಲ್ಯಾಬ್ಸ್ ಇದು ಕೂಡ ಫಾರ್ಮಾ, ಫೈನ್ ಆರ್ಗ್ಯಾನಿಕ್ ಒಂದು chemical industry, Garware technical fibres ಇದು ಕೂಡ ಅಷ್ಟೇ. ನೆಕ್ಸ್ಟ್ GMM Pfaudler gas line equipments ಅಲ್ಲಿ ಕೆಲಸ ಮಾಡುವಂತ company, Hindustan Unilever FMCG, ICICI Bank banking sector, Info Edge online platform business ಅನ್ನು ಮಾಡುವಂತ ಕಂಪನಿ, Infosys IT company, ITC, FMCG, LTI Mindtree ಮತ್ತೊಂದು IT company, Moldtek packaging, ಇದು ಪ್ಯಾಕೇಜಿಂಗ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂತ ಕಂಪನಿ. ಸಾಕಷ್ಟು ದೊಡ್ಡ ದೊಡ್ಡ ಕಂಪನಿಗಳಿಗೆ ಪ್ಯಾಕೇಜಿಂಗ್ ಮೆಟೀರಿಯಲ್ಸ್ ಅನ್ನ ಪ್ರೊವೈಡ್ ಮಾಡುವಂತ ಕಂಪನಿ. ಇವನ್ ನೀವು ಐಸ್ ಕ್ರೀಮ್ ಪಾಟ್ಸ್ ಬರುತ್ತಲ್ಲ, ಫಾರ್ ಎಕ್ಸಾಂಪಲ್ ಕಪ್ ಐಸ್ ತಗೊಂಡ್ರೆ ಅದಕ್ಕೊಂದು ಪ್ಯಾಕೇಜಿಂಗ್ ಇರುತ್ತೆ. ಸೊ ಆ ರೀತಿ ಸಣ್ಣ ಸಣ್ಣ ಬಾಕ್ಸ್ ಗಳನ್ನು ಕೂಡ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ, ದೊಡ್ಡ ದೊಡ್ಡ ಬಾಕ್ಸ್ ಗಳನ್ನು ಕೂಡ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. For example Asian Paints, Asian Paints ನ ಪೇಂಟ್ ಅನ್ನ ಪ್ಯಾಕಿಂಗ್ ಮಾಡುವಂತ ಬಕೆಟ್ಸ್ ಏನಿದೆ, ಸೊ ಆ ಬಕೆಟ್ಸ್ ಅನ್ನು ಕೂಡ ಪ್ರೊವೈಡ್ ಮಾಡುತ್ತೆ ಈ ಮೋಲ್ಟೆಕ್ ಪ್ಯಾಕೇಜಿಂಗ್ ಏಷಿಯನ್ ಪೇಂಟ್ಸ್ ಗೆ. ಸೊ ಏಷಿಯನ್ ಪೇಂಟ್ಸ್ ಕೂಡ ಈ ಕಂಪನಿಯ ಕ್ಲೈಂಟ್. ನೀವು ಬೇಕಾದ್ರೆ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿ, ಸಾಕಷ್ಟು ಗೊತ್ತಾಗುತ್ತೆ. ನಾನು ಹಿಂದೆ ಡೀಟೇಲ್ ವಿಡಿಯೋ ಕವರ್ ಮಾಡಿದಾಗ ವೆಬ್ಸೈಟ್ಗೆ ವಿಸಿಟ್ ಮಾಡಿನೇ ತೋರಿಸಿದ್ದೀನಿ ಎಷ್ಟು ದೊಡ್ಡ ದೊಡ್ಡ ಕಂಪನಿಗಳು ಈ ಕಂಪನಿಯ ಕ್ಲೈಂಟ್ಸ್ ಇದಾವೆ ಅಂತ. Next Nestle India, Pidilite Industries, well known companies. So ಈ ವೆಲ್ ನೋನ್ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡುವಂತ ಬೆನಿಫಿಟ್ ಏನಪ್ಪಾ ಅಂತಂದ್ರೆ ರಿಸ್ಕ್ ಕಡಿಮೆ ಇರುತ್ತೆ, ರಿವಾರ್ಡ್ ಕೂಡ ಕಡಿಮೆನೆ, ಆದ್ರೆ ತುಂಬಾ ಏನ್ ಕಡಿಮೆ ಆಗೋದಿಲ್ಲ. ಟೈಟನ್ ಕಂಪನಿ ಯಾವ ರೀತಿ ರಿಟರ್ನ್ಸ್ ಕೊಟ್ಟಿದೆ ಅಂತ ನೋಡಿದಿರಿ ನೀವು. Blue chip company still mid cap company ಕೊಟ್ಟಂಗೆ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ನೆಕ್ಸ್ಟ್ TCS ಇದೆ, ಟ್ಯೂಬ್ ಇನ್ವೆಸ್ಟ್ಮೆಂಟ್ಸ್ ಇದೆ. ಸೊ ನೋಡ್ಬೋದು, ಎಲ್ಲಾನು ಕೂಡ ಆಲ್ಮೋಸ್ಟ್ ವೆಲ್ ನೋನ್ ಕಂಪನೀಸ್. ನಾವೇ ಸುಮಾರು 20 ಶೇರ್ಗಳ ಬಗ್ಗೆ ಡೀಟೇಲ್ ಡಿಸ್ಕಷನ್ ಅನ್ನ ಹತ್ತಾರು ಬಾರಿ ಮಾಡಿದೀವಿ. ಸೊ ಅಂತಹ ಕಂಪನಿಗಳು, ಸೊ ಇಂಥವ್ರು ಅಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಅಂತಂದ್ರೆ ಅವ್ರಿಗೆ ಗೊತ್ತಿದೆ ಇಲ್ಲಿ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು as a long term investor ಅಂತ. ಅವರೇನು ಬೈಯಿಂಗ್ ಸೆಲ್ಲಿಂಗ್ ಮಾಡ್ತಾ ಇರೋದಿಲ್ಲ, ಜೊತೆಗೆ ಇನ್ವೆಸ್ಟ್ಮೆಂಟ್ ಅಡ್ವೈಸ್ ಅನ್ನು ಕೂಡ ತಗೊಳ್ತಾರೆ. ಸೊ ತಗೊಂಡೇ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿರ್ತಾರೆ ಕೂಡ. ಯಾಕಂದ್ರೆ ಕುತ್ಕೊಂಡು ಅವರು ಸ್ಟಡಿ ಮಾಡುವಷ್ಟು ಟೈಮ್ ಇದೆ ಅಂತ ನನ್ಗಂತೂ ಅನ್ಸೋದಿಲ್ಲ. ಅಥವಾ ಮಾಡಿದ್ರು ಮಾಡಿರ್ಬೋದು, ಅಥವಾ ಅಡ್ವೈಸ್ ತಗೊಂಡು ಡೈರೆಕ್ಟ್ ಸ್ಟ್ರೈಟ್ ಅವೇ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿರ್ಬೋದು. ಸೊ ನಮಗೆ ಇಲ್ಲಿ ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ ಔಟ್ ಆಫ್ 25 ಶೇರುಗಳಲ್ಲಿ 20 ಶೇರುಗಳು ನಾವು ಸಾಕಷ್ಟು ಸಲ ಡಿಸ್ಕಸ್ ಮಾಡಿರುವಂತವೇ, ಒಳ್ಳೆ ಕಂಪನಿಗಳು ಅಂತ ಹೇಳಿರುವಂತವೆ, ಜೊತೆಗೆ ಹತ್ತಾರು ಜನ ಇನ್ವೆಸ್ಟ್ ಮಾಡಿರುವಂತವೆ. ಇದು ನಮ್ಮ ಬೆನ್ನನ್ನ ನಾವೇ ತಟ್ಕೊಳ್ಳುವಂತ ವಿಚಾರ ಅಂತ ಅಂದ್ಕೊಳ್ಬಹುದು. ನಾವತ್ತು ಕಾಪಿ ಏನ್ ಮಾಡಿಲ್ಲ, ನಾವು ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಮುಂಚೆ ಕಂಪನಿಗಳನ್ನ ಸ್ಟಡಿ ಮಾಡಿದೀವಿ. ಒಳ್ಳೆ ಕಂಪನಿಗಳು ಒಳ್ಳೆ ಕಂಪನಿಗಳು ಅಂತ ಹೇಳ್ತೀವಿ, ರಿಸ್ಕಿ ಕಂಪನಿಗಳನ್ನ ರಿಸ್ಕಿ ಅಂತ ಹೇಳ್ತೀವಿ, ಕಂಪನಿಗಳು ಫಂಡಮೆಂಟಲಿ ವೀಕ್ ಇರುವಂತವನ್ನ ವೀಕ್ ಕಂಪನೀಸ್, ಇಲ್ಲಿಂದ ದೂರ ಇರೋದು ವಾಸಿ ಅಂತ ಹೇಳ್ತೀವಿ. ಸೊ ಇಲ್ಲಿ ಮೆಜಾರಿಟಿ ಒಳ್ಳೆ ಶೇರ್ಗಳಿದಾವೆ. ನೀವು ಬೇಕಿದ್ರೆ ಈ ಹೊಸ ಶೇರ್ಗಳು ಏನಿದೆ ಹೆಸರುಗಳು ಅಂತವನ್ನ ಡೀಟೇಲ್ ಆಗಿ ಬೇಕಿದ್ರೆ ಸ್ಟಡಿ ಮಾಡ್ಬೋದು. ವರ್ಟೋಸ್ ಅಡ್ವರ್ಟೈಸಿಂಗ್ ಆಗ್ಬೋದು, ವಿನೈಲ್ ಕೆಮಿಕಲ್ಸ್ ಆಗ್ಬೋದು, ಹಾಗೆ Suprajit engineering, next Garware technical fibres. ಈ 4 ಶೇರ್ಗಳು ಸ್ವಲ್ಪ ಹೊಸವಷ್ಟೇ ನಮಗೆ. ಇನ್ನೆಲ್ಲನೂ ಕೂಡ ಹಳೆ ಶೇರುಗಳೇ, ಹೊಸವೇನಲ್ಲ. ಈ ಕಂಪನಿಗಳ ಬಗ್ಗೆ ಸಾಕಷ್ಟು ವಿಚಾರಗಳಿಗಾಗಲೇ ನಮಗೆ ಗೊತ್ತಿದೆ, ತಿಳ್ಕೊಂಡಿದ್ದೀವಿ ಕೂಡ. ಸೊ ಕಾಪಿ ಮಾಡೋದು ಅವಶ್ಯಕತೆ ಇಲ್ಲ, ಸ್ಟಡಿ ಮಾಡ್ಬೋದು ಈ ಎಲ್ಲ ಶೇರುಗಳನ್ನ ಬೇಕಿದ್ರೆ. ಸೊ ಸ್ಟಡಿ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ಹಾಗೆ ನಾವಿಲ್ಲಿ ಖಂಡಿತ ಆ ಪಕ್ಷ ಈ ಪಕ್ಷ ಆ ವ್ಯಕ್ತಿ ಈ ವ್ಯಕ್ತಿ ಮೇಲೆ ಅಲ್ಲ, ಆಸ್ ಎ ಇನ್ವೆಸ್ಟರ್ Rahul Gandhi ಅವರು ಯಾವೆಲ್ಲ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅನ್ನೋದಷ್ಟೇ ಮುಖ್ಯ. ನನ್ನ ಪ್ರಕಾರ Rahul Gandhi ಅವರು ಒಳ್ಳೆ ಪೋರ್ಟ್ಫೋಲಿಯೋನೇ ಬಿಲ್ಡ್ ಮಾಡಿದ್ದಾರೆ. ಆಲ್ಮೋಸ್ಟ್ ಸುಮಾರು 9 ಕೋಟಿ ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂ ಇದೆ ಆಸ್ ಆಫ್ now. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.